ನಿಮ್ಮೆಲ್ಲರ ಶರಣರ ಪಾದಕ್ಕೊಂದಿಸುತ್ತ, ನಿನ್ನೆ ವಿಚಾರದಲ್ಲಿ ಕುಂಬಾರನ ಗಡಿಗೆಗಳನ್ನ ಮಾಡ್ತಾನಂದ್ರ ಅವನ ಗಡಿಗೆಗಳಿಗಿಂತ ಭಿನ್ನವಾಗಿ ಬೇರೆ ಇರುವನು, ಮತ್ತ ಗಡಿಗೆಗಳಿಗಿಂತಲೂ ಅವನು ಮೊದಲೇ ಇರುವನು, ಗಡಿಗೆಗಳೇನು ಕುಂಬಾರನಲ್ಲ ಅನ್ನೋ ರೀತಿ. ಅದೇ ರೀತಿ ಅದಕ್ಕೆ ಸಮಾನ ಅರ್ಥ ಕೊಡುವಂತ ಅನೇಕ ಉದಾಹರಣೆಗಳನ್ನ ನಿನ್ನೆ ಕೊಟ್ಟಿದ್ರು. ಮಣ್ಣಿನ ಗೊಂಬೆಗಳನ್ನ ಗೊಂಬೆಗಳ ಸೈನ್ಯ ಮಾಡಿಟ್ರೆ ಅದನ್ನ ಮಾಡಿದವನು ಬೇರೆ ಉಳಿದಿರುವನಷ್ಟೇ ಅಂತ ಇಲ್ಲಿ ಅರ್ಥ ಅದು ನಿನ್ನೆ ಅಪ್ಪಾಜಿಯವರು ಹೇಳ್ದಂಗೆ ಅದು ಸ್ವಲ್ಪ ವೇಗ ಜಾಸ್ತಿ ಆತು. ಅದ್ರ ಅರ್ಥ ಏನ್ ಹೇಳ್ತತಿ, ಇಲ್ಲಿ ನಾವು ಗಡಿಗೆಗಳಂದ್ರೆ ಇವೆಲ್ಲ ಜೀವಗಳು ಅನ್ನೋದಾಗ್ತದ, ಆ ಕುಂಬಾರ ಅನ್ನೋದಾದ್ರ ಆ ಶಿವ ಸ್ವರೂಪನ ಅನ್ನಂಗಾಗ್ತದ. ಹಂಗಾರ ಮತ್ತ ಅವನು ಅದನ್ನ ಮಾಡಿದಾನ ಅಂದ್ರ ಅವನೊಳಗ ಕರ್ತೃತ್ವ ಐತಿ ಅನ್ನೋದಾದ್ರ ಅವನಿಗೂ ಕೂಡ ಹುಟ್ಟು ಸಾವುಗಳು ಒಳಪಟ್ಟತಿ. ಅಂದ್ರ ಆ ಶಿವನಿಗೂ ಕೂಡ ಹುಟ್ಟು ಸಾವುಗಳನ್ನ ಒಳಪಟ್ಟತಿ, ಅವನು ಪರಿಪೂರ್ಣ ದೇವ್ರು ಆಗಕ್ ಬರೋದಿಲ್ಲ. ಮತ್ತೆ ದೇವ್ರು ಯಾವ್ದಂದ್ರ ಯಾವುದೇ ಕರ್ಮರಹಿತನಾಗಿ ರೂಪ ನಾಮರಹಿತವಾಗಿ ಕರ್ತೃತ್ವ ಭೋಕ್ತೃತ್ವ ಏನೊಂದೇನು ಇಲ್ಲದ ಯಾವ್ದಿರ್ತತೋ ಆ ನಿರಾಕಾರ ಸ್ವರೂಪಕ್ಕೆ ನಾವು ದೇವ್ರ ಅನ್ಬೇಕು ಅನ್ನೋ ವಿಚಾರವನ್ನ ತಿಳಿಸಿದ್ರು. ಇಲ್ಲಿ ಆ ಇಲ್ಲ
ರಹಿತವಾಗಿ ಅಂದ್ರ ರಹಿತವಾಗಿ ತಿಳಿಸ್ಬೇಕು ಅದನ್ನಟ್ಟ ಎಲ್ಲಾರಿಗಿ.
ಆ ಅಂದ್ರೆ ಏನೊಂದು ಇಲ್ಲದಾಗಿ ಯಾವುದೇ ಕರ್ಮಗಳು ಇಲ್ಲದಂತ ಸ್ಥಿತಿ ಯಾವ್ದಿರ್ತತೋ, ಸಂಕಲ್ಪ ವಿಕಲ್ಪಗಳು ಭಾವನೆಗಳು ಏನೊಂದು ಏನು ಯಾವುದು ಇಲ್ಲದಂತ ಸ್ಥಿತಿ ಯಾವ್ದೈತೋ ಅದಕ್ಕೆ ನಾವು ದೇವ್ರ ಅನ್ಬೇಕಾಗ್ತದ. ಇಲ್ಲಿ ನಾವು ಕುಂಬಾರ ಗಡಿಗೆಗಳನ್ನ ಮಾಡಿದ ಅಂದ್ರ ಇಲ್ಲಿ ದೇಹ ಅನ್ನೋ ಗಡಿಗೆಗಳನ್ನ ಮಾಡಿದ ಅನ್ನಂಗ. ಹಂಗಾರ ಅವನು ಮಾಡಿದಂದ್ರ ಅವನೊಳಗ ಕರ್ತೃತ್ವ ಐತಿ ಅನ್ನೋ ಭಾವ ಆಗ್ತದ. ಇದಕ್ಕೆ ಗೋರ ಕುಂಬಾರರು ಒಂದು ನುಡಿ ಹೇಳ್ತಾರ, ನಾನೇ ನೀನು ನೆಂಟರಯ್ಯ, ನನಗೆ ನಿನಗೆ ಭೇದವಿಲ್ಲವಯ್ಯ, ನೀನ್ ಆ ಜೀವಿರುವ ಗಡಿಗೆಗಳನ್ನ ಮಾಡ್ತಿ, ನಾನು ಜೀವಿಲ್ದಿರೋ ಗಡಿಗೆಗಳನ್ನ ಮಾಡ್ತೇನೆ ಅಂತೇಳಿ ಹೇಳ್ತಾರ. ಅಂದ್ರ ಆ ಈಶ್ವರನಿಗೂ ಕೂಡ ಹುಟ್ಟು ಸಾವು ಐತಿ, ಆತ್ಮ ಕೂಡ ದೇವ್ರ ಅನ್ನೋಕ್ ಬರೋದಿಲ್ಲ. ಯಾಕಂದ್ರೆ ಹುಟ್ಟು ಸಾವು ಇಲ್ದೇ ಇರ್ತಕ್ಕಂಥವ್ರು ಯಾರದ್ರಲ್ಲ ಅವ್ರನ್ನ ದೇವ್ರು ಅನ್ಬೇಕಾಗ್ತದ. ಅದಕ್ಕೆ ಆತ್ಮರಾಮ ಅನ್ನೋ ವಿಚಾರವನ್ನ ಕೇಳಿದ್ವಿ. ಆತ್ಮರಾಮ ಅಂದ್ರ ಅವನು ಯಾವುದೇ ಈ ಭೂತಾದಿಗಳಿಂದ ಅಲಿಪ್ತನಾಗಿರ್ತಾನ, ಅಂದ್ರ ಯಾವುದೇ ಭೂತಾದಿಗಳಿಗೂ ಅಂಟಿಕೊಂಡಿರುವುದಿಲ್ಲ, ಅವನು ಬೇರೆನೆ ಇರ್ತಾನ. ರಮಾದಿಗಳನ್ನ ದೂರ ಮಾಡಿದವರು ಅಂತ ರಾಮ ಅಂದ್ರ. ಅಂದ್ರ ಹುಟ್ಟು ಸಾವು ಸುಖ ದುಃಖ ಕರ್ತೃತ್ವ ಭೋಕ್ತೃತ್ವ ಯಾವ ಏನೊಂದು ಇಲ್ಲದ ಯಾವ ಸ್ಥಿತಿ ಐತಲ್ಲ ಅದನ್ನ ನಾವು ಆತ್ಮರಾಮ ಅಂತ ಕರಿತೀವಿ. ಅದಕ್ಕೆ ಮಹಾತ್ಮರು ಏನ್ ಹೇಳ್ತಾರೆ, ಇದು ಆತ್ಮ ಸತ್ಯ ಜಗತ್ ಮಿಥ್ಯ ಅನ್ನೋ ವಿಚಾರವನ್ನ ತಿಳಿಸ್ತಾರ.
ಇಲ್ಲಿ ಪ್ರತಿಯೊಂದು ಪದಾರ್ಥವು ನಾಶವಂತವಿರುವುದಂತೂ ಪ್ರತ್ಯಕ್ಷವಾಗಿ ಅನುಭವಕ್ಕೆ ಬರುವುದರಿಂದ ಪರಮಾತ್ಮನು ಪದಾರ್ಥಕ್ಕಿಂತಲೂ ಬೇರೆ ಎಂದು ತಾನೇ ಸಿದ್ಧವಾಗ್ತದ. ಅದನ್ನು ಮತ್ತೆ ಯಾರು ಏನು ಹೇಳೋಕ್ ಬರೋದಿಲ್ಲ. ಈಗೆಲ್ಲವೂ ಯಾವುದೇ ರೂಪನಾಮಗಳಿಂದ ಕೂಡಿರ್ತಕ್ಕಂಥದ್ದು ಅದು ನಾಶದ ಗುಣವನ್ನ ಹೊಂದಿರ್ತದ. ಮತ್ತ ಆ ಪರಮಾತ್ಮನನು ನಾಶರಹಿತನಾಗಿರ್ತಾನ ಅನ್ನೋದು ಅನುಭವಕ್ಕೆ ಬರ್ತದೆ. ಯಾಕಂದ್ರೆ ಆ ಪರಮಾತ್ಮನು ಪದಾರ್ಥಕ್ಕಿಂತಲೂ ಬೇರೆ ಇರುವನು. ಅಂದ್ರೆ ನಾವೀಗ ಹೇಳಿದಿವಲ್ಲ, ಆ ಕುಂಬಾರ ಗಡಿಗೆ ಮಾಡಿದಾನಂದ್ರ ಅವನು ಗಡಿಗೆ ಆಗೋದಿಲ್ಲ, ಅವನು ಬೇರೆನೆ ಅದಾನ. ಅವನು ಎಂದು ಆ ರೂಪನಾಮ ಇರುವ ವಸ್ತುಗಳ ಆಗೋದಿಲ್ಲ, ಅವನು ಬೇರೆನೆ ಇದ್ದಾನೆ ಇದ್ದಾನೆ ಅನ್ನೋದು ನಮಗೆ ಅನುಭವಕ್ಕೆ ಬರ್ತದೆ. ಸರ್ವಶಾಸ್ತ್ರಗಳಾದರೂ ದೇವರು ನಿರ್ಮಲನು ನಿಶ್ಚಲನು ಇರುವನೆಂದು ಹೇಳುತ್ತಿದ್ದು, ಆ ಮೂಲಕ ಆ ನಿಶ್ಚಲನಿಗೆ ಚಂಚಲವೆಂದು ಎಂದಿಗೂ ಅನ್ನಕೂಡದು. ನಾವಿಲ್ಲಿ ದೇವರು ಅಂತಂದ್ರೆ ಯಾರು ಅಂತ ನಾವು ನೋಡಿದ್ರ ಎಲ್ಲ ಸರ್ವಶಾಸ್ತ್ರಗಳಲ್ಲೂ ಎಲ್ಲಾ ಗ್ರಂಥಗಳಲ್ಲೂ ನಿರ್ಮಲನದನ ನಿಶ್ಚಲನದನ. ನಿರ್ಮಲ ಅಂದ್ರ ಮಲಿನ ರಹಿತನಾಗಿರ್ತಕ್ಕಂಥವನು. ಮತ್ತೆ ಮಲಿನ ಅಂದ್ರೆ ಏನಪ್ಪಾ ಅಂದ್ರ ಈ ದೇಹ ಭಾವವೇ ನಾನು, ಜೀವಾತ್ಮದ ಬುದ್ಧಿ ಏನ್ ಐತಲ್ಲ ಇದೇ ಮಲಿನ. ಪ್ರಪಂಚದ ವಿಷಯ ವಾಸನೆಗಳ ಕಡೆಗೆ ನಮ್ಮ ಮನ ಹರಿದಾಡ್ತತಿ ಅಂದ್ರ ಅದೇ ಮಲಿನ. ಮತ್ತೆ ನಿರ್ಮಲ ಅಂದ್ರೆ ಏನು ಅಂತ ನಾವು ತಗೋಬೇಕಾಗ್ತದಂದ್ರ ಆ ಮನ ಯಾವಾಗ್ಲೂ ನಾನು ಆ ಸಚ್ಚಿದಾನಂದ ಸ್ವರೂಪ ನಾನಿದ್ದೇನೆ, ಆ ಪರಮಾತ್ಮ ಸ್ವರೂಪ ನಾನಿದ್ದೇನೆ, ನನ್ನೊಳಗ ಹುಟ್ಟು ಸಾವುಗಳಾಗ್ಲಿ ದುಃಖ ದುಮ್ಮಾನಗಳಾಗ್ಲಿ ಯಾವುದು ಇಲ್ಲ, ಯಾವುದು ನನ್ನೊಳಗಿಲ್ಲ. ಏನೇ ಐತೆ ಅಂದ್ರೂ ಕೂಡ ಅದು ಬೇರೆನೆ ಇದೆ, ನಾನು ಅದು ಅಲ್ಲ ಅನ್ನುವ ಆ ಸ್ಥಿತಿ ಏನಿದೆಯಲ್ಲ ಅದು ನಿರ್ಮಲ. ಮತ್ತೆ ನಿಶ್ಚಲನೂ ಇರುವನೆಂದು ಹೇಳುತ್ತದೆ, ಚಲನರಹಿತನಾಗಿರ್ತಕ್ಕಂಥವನಂತ. ಇಲ್ಲಿ ಆ ಆಕಾಶ, ಆ ಅಖಂಡ ಬಯಲು, ಎಲ್ಲ ಬ್ರಹ್ಮಾಂಡಗಳನ್ನು ಒಳಗೊಂಡಿರ್ತಕ್ಕಂಥ ಆ ಅಖಂಡ ಬಯಲು, ಅದಕ್ಕೆ ಚಲನೆ ಎಲ್ಲಿದೆ? ಚಲನೆ ಇಲ್ಲ. ಅದ್ರೊಳಗೆ ಅದ್ರೊಳಗೆ ಇರ್ತಕ್ಕಂಥ ಚಲನೆ ಇದೆ, ಅದಕ್ಕೆ ಚಲನೆ ಇಲ್ಲ. ಆ ಅಖಂಡವಾಗಿರ್ತಕ್ಕಂಥ ಬಯಲಿಗೆ ಚಲನೆ ಇಲ್ಲ. ಚಲನೆ ಇಲ್ಲ ಅಂದ್ರೆ ನಿಶ್ಚಲನಾಗಿರುವನೆಂದು ಪರಮಾತ್ಮನ ಹೇಳ್ತಾರ. ಈ ಚಲನೆ ಅನ್ನೋದಕ್ಕ ಒಂದು ಪ್ರಶ್ನೆಯನ್ನ ಕೇಳ್ತಾರೆ ಗೌತಮ ಬುದ್ಧನನ್ನ ಒಬ್ರು ಶಿಷ್ಯಂದ್ರು, ಅಪ್ಪ ನೀವು ಎಷ್ಟು ಈ ಭರತ ಖಂಡವನ್ನ ಎಲ್ಲಾ ದೇಶಗಳನ್ನ ಎಷ್ಟು ಸಂಚಾರ ಮಾಡಿದಿರಿ, ನಿಮ್ ಪಾದಗಳು ಎಷ್ಟು ದಣದಿರಕ್ಕಿಲ್ಲ, ಎಷ್ಟು ಸವದರಕ್ಕಿಲ್ಲ ಅಂತ ಒಬ್ರು ಕೇಳ್ತಾರ ಶಿಷ್ಯರ.
ಅವಾಗ ಅವ್ರು ಹೇಳ್ತಾರ ಉತ್ತರ, ನಾನು ಈ ಭೂಮಂಡಲದ ಮೇಲೆ ಒಂದ್ ಹೆಜ್ಜೆನೂ ಈ ಕಡೆಯಿಂದ ಎತ್ತಿ ಆ ಕಡೆಗೆ ಇಟ್ಟಿಲ್ಲ. ಅಂದ್ರ ಈ ಸಾರಿ ಬ್ರಹ್ಮಾಂಡದೊಳಗ ನಾನು ಒಂದ್ ಹೆಜ್ಜೆನೂ ಎತ್ತಿ ಆ ಕಡೆಗೆ ಈ ಕಡೆಗೆ ಇಟ್ಟಿಲ್ಲ ಅಂತ ಹೇಳ್ತಾರ. ಅಂದ್ರೆ ಎಲ್ಲಿ ಹೇಳಿದ್ರು, ಯಾವ ಸ್ಥಿತಿಯಾಗ ನಿಂತ ಮಾತು ಹೇಳಿದ್ರು ಅಂದ್ರೆ, ಅಖಂಡ ಬಯಲಾಗಿರ್ತಕ್ಕಂಥ ನಾನು ಎಲ್ಲಿಗೂ ಹೋಗಕ್ಕಾಗ್ಲಿ ಬರಕ್ಕಾಗ್ಲಿ ಹೆಜ್ಜಿಡಕ್ಕಾಗ್ಲಿ ಬರೋದಿಲ್ಲ. ಇದು ಜಡ ಶರೀರದ ಇಟ್ಟಿರ್ಬೋದು, ಹೋಗಿರ್ಬೋದು, ಬಂದಿರ್ಬೋದು. ಆದ್ರೆ ನಾನು ನಾನು ಎಂಬ ಆ ಮಹಾಬಯಲೈತಲ್ಲ, ನಾನು ಎಲ್ಲೆಲ್ಲಿ ಹೋಗಿಲ್ಲಪ್ಪ, ನಾನು ನಿಶ್ಚಲನ ಅದನಿ, ನನಗೆ ಚಲನನೇ ಇಲ್ಲ ಅಂತ ಅವ್ರು ಗೌತಮ ಬುದ್ಧರು ಹೇಳ್ತಾರೆ. ಅಂದ್ರೆ ನಿಜವಾಗ ಆ ಆತ್ಮಕ್ಕೆ ಚಲನೆ ಅನ್ನೋದಿಲ್ಲ, ಅದು ಯಾವಾಗ್ಲೂ ನಿಶ್ಚಲವಾಗಿ ಇರ್ತಕ್ಕಂಥದ್ದು. ಆ ನಿಶ್ಚಲವಾಗಿರ್ತಕ್ಕಂಥದ್ದಕ್ಕೆ, ಆ ನಿಶ್ಚಲನಿಗೆ ಚಂಚಲವೆಂದು ಎಂದಿಗೂ ಅನ್ನಕೂಡದು. ದೇವರು ಬಂದನು, ದೇವರು ಹೋದನು, ದೇವರು ಹುಟ್ಟಿದನು, ದೇವರು ಸತ್ತನು ಎಂದು ಅನ್ನಲಾರಂಭಿಸಿದರೆ ಏನು ಕಡಿಮೆ ಪಾಪವೇ? ಅರ್ಥಾತ್ ದೇವರಿಗೆ ಹುಟ್ಟು ಸಾವಿನ ಸುದ್ದಿ ಎಂದಿಗೂ ಸಂಬಂಧಿಸುವುದೇ ಇಲ್ಲ. ನಾವಿಲ್ಲಿ ಹೇಳ್ತಾರ, ಏ ದೇವ್ರ ಆ ದೇವ್ರ ಅಲ್ಲಿ, ಬೀರಪ್ಪ ಇಲ್ಲಿ, ಕರಿಯಪ್ಪ ಇಲ್ಲಿ, ಆ ದೇವ್ರ ಇಲ್ಲಿ, ಈ ದೇವ್ರ ಇಲ್ಲಿ, ಗಣೇಶ್ ಬಂದ, ಜೋಕುಮಾರ್ ಬಂದ, ಆ ದೇವ್ರ ಹೋದ, ಈ ದೇವ್ರ ಅವಾಗ ಬಂದದ್ದು ಇವಾಗ ಬಂದದ್ದು ಅಂತ ಕಾಲಮಾನಗಳನ್ನ ಹೇಳಕ್ ಹೋಗ್ತೇವ್ ನಾವು. ಆದ್ರೆ ನಿಜವಾದ ದೇವರುಗಳಿಗೆ ಯಾವ ಇಲ್ಲ. ನೀನ್ ಕಲ್ಪನೆ ಮಾಡ್ಕೊಂಡ್ ಹೇಳ್ತಿ ಅಂದ್ರೆ ನಿನಗ್ ಪಾಪ ಯಾಕೆ ಬರಬಾರ್ದು? ಪಾಪ ಬರ್ತದ. ಆ ದೇವ್ರು ಬರೋನಲ್ಲ, ಹೋಗೋನಲ್ಲ, ಯಾವಾಗ್ಲೂ ಇರ್ತಕ್ಕಂಥವನು ಅವನು. ಅಖಂಡವಾಗಿ ಇರ್ತಕ್ಕಂಥದ್ದನ್ನ ಬಂದ, ಹೋದ, ಹುಟ್ಟಿದ, ಸತ್ತ, ಶ್ರವಣ ಕುಮಾರ್ ಅವಾಗ ಹುಟ್ಟಿದ, ಗಣಪತಿ ಇವಾಗ ಹುಟ್ಟಿದ, ಷಣ್ಮುಖ ಇವಾಗ ಹುಟ್ಟಿದ, ಶ್ರೀರಾಮ ಇವಾಗ ಹುಟ್ಟಿದ, ಶ್ರೀಕೃಷ್ಣ ಇವಾಗ ಹುಟ್ಟಿದ್ರ ಅಂತ ಇವು ಹೊರಗಿರೋವನ ಕಲ್ಪನೆ ಮಾಡಿ ಹೇಳಕ್ ಹೋಗ್ಕಿರಲ್ಲ. ಅದು ಆ ಅಖಂಡವಾಗಿರ್ತಕ್ಕಂಥ ದೇವ್ರು ಅನ್ನೋದಕ್ಕ ಹುಟ್ಟು ಸಾವುಗಳೇ ಇಲ್ಲ. ಇನ್ನು ಹುಟ್ಟನೇ ಇಲ್ಲ ಅಂದ್ರ ಅದಕ್ ಸಾವರ ಎಲ್ಲಿ ಇದು? ಆ ದೇವಾದಿ ದೇವನಿಗೆ ಮರಣವರ ಎಲ್ಲಿ ಅದು? ಹುಟ್ಟುವುದು ಮತ್ತು ಸಾಯುವುದು, ಬರ ಹೋಗುವುದು ಹಾಗೂ ದುಃಖ ಭೋಗಿಸುವುದು ಇದೆಲ್ಲ ದೇವರ ಕಾರ್ಯವಾಗಿದ್ದು ಕಾರಣರೂಪನಾದ ಅವನು ಬೇರೆನೇ ಇದ್ದಾನೆ. ನಾವು ಹೇಳ್ತವಿ ಆ ದೇವ್ರಿಗೆ ಹಂಗಾತ್, ಈ ದೇವ್ರಿಗೆ ಹಂಗಾತ್, ಅದು ಇದು ಅಂತ ಹೇಳ್ತೇವೆ. ಆದ್ರೆ ಅವ್ರೇನ್ ಈ ಬ್ರಹ್ಮ ವಿಷ್ಣು ಮಹೇಶ್ವರ ದಶಾವತಾರ, ಅಷ್ಟಾವತಾರ, ಇಷ್ಟಾವತಾರ ಅಂತ ನಾವೆಲ್ಲ ಹೇಳ್ತೇವೆ, ಕೇಳಿದೇವೆ. ಬಸವಣ್ಣನವರ ವಚನದೊಳಗೆ ಹೇಳ್ತಾರ, ಆ ಬ್ರಹ್ಮರು ನೂರು ಯುಗಗಳಿಗೆ ಒಂದ್ ಸಾರಿ ಬ್ರಹ್ಮನಿಗೆ ಒಂದ್ ಯುಗವಾಯ್ತು. ಇಂಥ ಬ್ರಹ್ಮರು ನೂರು ಜನ ಮಡಿವಲ್ಲಿ ರುದ್ರನಿಗೆ ಒಂದು ಕ್ಷಣವಾಯಿತು. ಇಂಥ ಸಾರಿ ವಿಷ್ಣುವಿಗೆ ಒಂದು ಗಳಿಗೆಯಾಯ್ತು. ಇಂಥ ವಿಷ್ಣುರು ನೂರು ಜನ ಮಡಿವಲ್ಲಿ ರುದ್ರನಿಗೆ ಒಂದು ಗಳಿಗೆಯಾಯ್ತು. ಇಂತಪ್ಪ ರುದ್ರರು ನೂರು ಜನ ಮಡಿವಲ್ಲಿ ನಮ್ಮ ಕೂಡಲ ಸಂಗಮ ದೇವ ಏನೆಂದರಿಯ ಅಂತ ಹೇಳ್ತಾರ. ನಾವಿಲ್ಲಿ ಹೊರಗೆ ಇವಕ್ಕೇನ ನಾವು ಕಲ್ಪನೆ ಮಾಡಿಕೊಂಡ ದೇವರಿಗೆ ಹುಟ್ಟುದ ಸಾವುದ ಬಂದ, ಇದು ವಿಷ್ಣುವಿಂದ ದಶಾವತಾರ, ರುದ್ರಂದ ಇಷ್ಟನೇ ಅವತಾರ, ಬ್ರಹ್ಮಂದ ಇಷ್ಟನೇ ಅವತಾರ ಅಂತ ನಾವೆಲ್ಲ ಹೇಳ್ತೇವಲ್ಲ. ಆದ್ರೆ ಯಾವು ಪೂರ್ಣವಲ್ಲ. ಇವಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಇವಕ್ಕ ಚೈತನ್ಯ ಸತ್ತಾಗಿರ್ತಕ್ಕಂಥದ್ದು ಅದು ಬೇರೆನೆ ಇದೆ. ಅದೆಂದಿಗೂ ಬರೋದು ಅಲ್ಲ, ಹೋಗುವುದಲ್ಲ, ಅದ್ ಯಾವುದೇ ಸುಖ ದುಃಖಗಳನ್ನ ಭೋಗಿಸುವುದಲ್ಲ. ನಾವಿಲ್ಲಿ ಹೇಳ್ತೇವೆ ಶ್ರೀಕೃಷ್ಣ ಹಿಂಗ್ ಬಹಳ ಕಷ್ಟಪಟ್ಟ, ಶ್ರೀರಾಮ್ ಹಿಂಗ್ ಕಷ್ಟಪಟ್ಟನ ಅಂತ. ಇವ್ರನ್ನ ನಾವು ದೇವರು ಅಂತೇವಿ. ಪ್ರಪಂಚದೊಳಗ ನಿಜ ಆಗಿರಬಹುದು ಸತ್ಯ, ಆದ್ರೆ ಪರಿಪೂರ್ಣ ವಿಚಾರದಿಂದ ನೋಡಿದಾಗ ಇವ್ರನ್ನು ಬಿಟ್ಟು ಬೇರೆ ಅನ್ನೋದೊಂದಿದೆ, ಆ ಒಂದು ಶಕ್ತಿ ಇದೆ. ಆ ದೇವತೆಗಳಿಗೆ ಅಮರ ಮಾಡಿದ ದೇವಾದಿ ದೇವನಿಗೆ ಮರಣವೆಲ್ಲಿಯದು? ಆ ದೇವತೆಗಳಿಗೆ ಅಮರ ಅಂದ್ರ ಜ್ಞಾನವನ್ನ ತಿಳಿಸಿರ್ತಕ್ಕಂಥ ದೇವಾದಿ ದೇವನಿಗೆ ಮರಣ ಎಲ್ಲಿ ಇದು ಬರ್ತದ? ಯಾವ ಮರಣನೂ ಇಲ್ಲ. ಹುಟ್ಟುವುದು, ಸಾಯುವುದು, ಬರ ಹೋಗುವುದು ಏನೊಂದು ಇಲ್ಲ. ಆ ದೇವರು ಪರಿಪೂರ್ಣನವನು ಬೇರೆನೆ ಇದ್ದಾನೆ. ಅಂತಃಕರಣ, ಐದು ಪ್ರಾಣಗಳು ಹಾಗೂ ಶರೀರದ ಅನೇಕ ತತ್ವಗಳೆಲ್ಲವೂ ಚಲಿಸುವುದರಿಂದ ಇವ್ಯಾವುವು ದೇವನಲ್ಲ. ನಾವಿಲ್ಲಿ ದೇಹದ್ದು ಹೇಳ್ತೇವೆ, ಪಂಚ ಪ್ರಾಣಗಳು, ಪಂಚಕೋಶಗಳು, ಪಂಚತತ್ವಗಳು ಎಲ್ಲ ಹೇಳ್ತೇವೆ. ಇವು ಯಾವ ದೇಹ ಅಲ್ಲ. ಯಾಕಂದ್ರೆ ಇವೆಲ್ಲವೂ ಸಾಕಾರ ರೂಪದಿಂದ ಕೂಡಿರ್ತಕ್ಕಂಥ ಹುಟ್ಟು ಸಾವುಗಳನ್ನ ಒಳಪಟ್ಟಿರ್ತಕ್ಕಂಥ ಒದವು. ಇವು ಎಂದೂ ದೇವನಲ್ಲ. ಒಟ್ಟು ಸಾರಾಂಶವೇನೆಂದರೆ ನಿರ್ವಿಕಲ್ಪ ವಸ್ತುವೇ ಭಗವಂತನೆಂಬ ಹೆಸರಿಗೆ ಪಾತ್ರವು. ಅಲ್ಲಿ ದೇವತ್ವದ ಮಾತು ಸಹ ಸ್ಪರ್ಶಿಸುವುದಿಲ್ಲ. ನೀವು ಅಲ್ಲಿ ದೇವರು ದೇವರು ಅಂತ ಹೇಳ್ತಿರಲ್ಲ, ಅದು ಅದು ನಿರ್ವಿಕಲ್ಪ ವಸ್ತುವೇ. ಅದು ಆ ನಿರ್ವಿಕಲ್ಪ ವಸ್ತುವಿಗೆ ಭಗವಂತ ಅಂತ ಹೇಳ್ತೇವೆ. ಆದ್ರೆ ಅಲ್ಲಿ ಅದ್ರೊಳಗ್ ನೀವು ದೇವರು ಅಂತ ಏನ ದೇವತ್ವದ ಮಹತ್ವ ಏನು ಹೇಳಕ್ ಬಂದ್ರೆ ಅಲ್ಲಿ ಏನೂ ನಡೆಯೋದಿಲ್ಲ. ಯಾಕಂದ್ರೆ ಏನೊಂದು ಏನಿಲ್ಲದ ಸ್ಥಿತಿ, ಬರೀ ಕೇವಲ ಬಯಲು. ಆಕಾಶ ನೋಡಿದ್ರೆ ನಮ್ಗೆ ಏನ್ ಕಾಣ್ತತಿ? ಮೋಡಗಳು ಕಾಣಬಹುದು. ಆ ಮೋಡ ಮತ್ತು ಈ ಭೂಮಿ ನಡುವೆ ಇರ್ತಕ್ಕಂತ ಬಯಲು ಐತಲ್ಲ, ಆ ಬಯಲೊಳಗ ಏನೈತಂದ್ರೆ ಏನೊಂದು ಏನಿಲ್ಲ. ಆ ಏನೊಂದು ಏನು ಇಲ್ಲದ ಸ್ಥಿತಿಯೇ ಆ ನಿರ್ವಿಕಲ್ಪ ಸ್ಥಿತಿಯೇ ಅದೇ ದೇವರು. ನಾವು ಕಲ್ಪನೆ ಮಾಡ್ಕೊಂತವಿ ಅಥವಾ ನೋಡ್ತವಿ, ಕಾಣ್ತವಿ, ಜೊತೆ ಮಾತಾಡ್ತವಿ, ಪೂಜಿಸ್ತವಿ, ಆರಾಧಿಸ್ತವಿ ಅಂತ ನಾವ್ ಏನಾರ ರೂಪನಾಮಗಳಿಗೆ ಜೋತ್ ಬಿದ್ದೀವಿ ಅಂದ್ರ ಅದು ದೇವ್ರಂತ ಆಗೋದಿಲ್ಲ, ಅದು ಹೊರಗಾಗ್ತದ. ನಮ್ಮ ಮನವನ್ನ ಹತೋಟಿಗ್ ತರೋದಕ್ಕಾಗ್ಲಿ ಅಥವಾ ಮನವನ್ನ ಸತ್ಕಾರವನ್ನ ಮಾಡೋದಕ್ಕಾಗ್ಲಿ ಸತ್ಪಾತ್ರದೊಳಗೆ ಇರೋದಕ್ಕಾಗ್ಲಿ ಅವು ಒಂದು ಹಂತ ಹಂತಕ್ಕಿದಾವೆ ವಿನ ವಿಚಾರ ಹೆಚ್ಚಾದಂತೆಲ್ಲ, ಆತ್ಮಾನ್ವೇಷಣೆಯು ಮುಂದುವರಿದಂತೆಲ್ಲ ಮುಂದುವರಿದಂತೆಲ್ಲ ಆ ದೇವ್ರು ಅನ್ನೋದು ಕೇವಲ ಬರೇ ಶೂನ್ಯವೇ ಆಗಿರ್ತತಿ. ಯಾವುದಕ್ಕೂ ಸಿಲುಕಲಾರದ್ದೈತದೋ, ಯಾವುದೇ ಸಂಕಲ್ಪಗಳಿಗೆ ಆಗ್ಲಿ, ವಿಕಲ್ಪಗಳಿಗೆ ಆಗ್ಲಿ, ಕರ್ತೃತ್ವಕ್ಕಾಗ್ಲಿ, ಭೋಕ್ತೃತ್ವಕ್ಕಾಗ್ಲಿ, ಯಾವುದಕ್ಕೂ ಸಿಲುಕಲಾರದ್ದು ಯಾವ್ದೈತಲ್ಲ ಅದನ್ನ ನಾವು ದೇವ್ರು ಅಂತ ಹೇಳ್ಬೇಕಾಗ್ತದ. ನೋಡಿ ಐವತ್ಮೂರು ಅರವತ್ತು. ಆಗ ಆಗ ಶಿಷ್ಯನ ಸಂಶಯ ತೆಗೆದದೇನೆಂದರೆ, ಹಾಗಾದರೆ ಈ ಜಗತ್ತು ಹೇಗೆ ನಿರ್ಮಾಣವಾಯಿತು, ನಿರ್ಮಿತವಾಯಿತು? ನೀವು ಭಗವಂತನೊಳಗೆ ಯಾವುದೇ ಸಂಕಲ್ಪ ಇಲ್ಲ, ವಿಕಲ್ಪ ಇಲ್ಲ, ಕರ್ತೃತ್ವ ಇಲ್ಲ, ಭೋಕ್ತೃತ್ವ ಇಲ್ಲ, ಅವನೇನು ಮಾಡೋನಲ್ಲ, ಏನು ಬಿಡೋನಲ್ಲ, ಅವನೇನೊಂದು ಅಲ್ಲೇ ಅಲ್ಲ ಅಂತ ನೀವೆಲ್ಲ ಹೇಳಿದ್ರಿ. ಆಯ್ತು, ಅದು ನಿಜವಾದ ದೇವ್ರಂತ ನಾವ್ ಅದಕ್ಕೆ ಒಪ್ಪಿಗೆನ. ಆದ್ರೆ ಈ ಜಗತ್ತೆಂಗ ನಿಸ್ ನಿರ್ಮಾಣ ಆಯ್ತು, ಅವನಿಗೇನು ಸಂಕಲ್ಪನೆ ಇಲ್ಲ ಏನಿಲ್ಲ ಅಂದ್ರೆ ಇದನ್ನ ಯಾರು ಮಾಡಿದ್ರು ಅನ್ನೋ ಪ್ರಶ್ನೆ. ಜಗದ್ರೂಪಿ ಕಾರ್ಯದಿಂದ ಕರ್ತನು ಜಗದ್ರೂಪಿ ಕಾರ್ಯದಿಂದ ಕರ್ತನು ಕಾರಣ ಬೀಳುವುದು. ದೃಶ್ಯವನ್ನು ನೋಡುವ ದೃಷ್ಟತದಿಂದ ಹೇಗೆ ದೃಷ್ಟನೋ ಸಹಜವೇ ದೃಶ್ಯದಲ್ಲಿ ಸಿಕ್ಕಿ ಬೀಳುವನು. ಅಂದ್ರ ಇಲ್ಲಿ ನೋಡಿಸ್ಕೊಳ್ಳೋ ಒಂದು ವಸ್ತು, ನೋಡೋಣ ಒಬ್ಬನ ಅದಾನ ಅಂದ್ರ ಅಲ್ಲಿ ನೋಡಿಸ್ಕೊಳ್ಳೋ ವಸ್ತು ಒಂದ್ ಐತಿ ಅಂತ, ಅಲ್ಲಿ ಒಂದು ಕಾರ್ಯ ಐತಿ, ಕರ್ತನ ಅದಾನಂದ್ರ ಕಾರಣ ಬೀಳ್ತತಿ. ಕರ್ತೃ ಅಂದ್ರ ಮಾಡುವಂತವನು, ಮಾಡುವಂತವನು ಏನ ಮಾಡ್ತದನಂದ್ರ ಮತ್ತೆ ಏನೋ ಒಂದು ಕಾರಣ ಐತಿ, ಏನೋ ಒಂದು ಕೆಲಸ ಐತಿ, ಏನೋ ಮಾಡ್ತಾನ ನೋಡವನು, ಯಾಕ್ ಮಾಡ್ತಾನೇನಪ್ಪ, ಏನೋ ಮಾಡ್ತಾನ ಅವನಂದ್ರ ಅದೇನೋ ಅವನ ಕಾರ್ಯಕ್ಕೆ ಒಂದು ಕಾರಣ ಬೀಳ್ತತಿ. ಹಂಗ ಇಲ್ಲಿ ದೃಶ್ಯವನ್ನು ನೋಡುವ ದೃಷ್ಟತ್ವದಿಂದ ಹೇಗೆ ದೃಷ್ಟನು ಸಹಜವೇ ದೃಶ್ಯದಲ್ಲಿ ಸಿಕ್ಕಿ ಬೀಳುವನು, ಹಾಗೆಯೇ ಜಗತ್ತಿನ ಕರ್ತೃತ್ವದಿಂದ ಬ್ರಹ್ಮಕ್ಕೆ ಗುಣಗಳ ಸಂಬಂಧ ಹತ್ತುವುದು. ಅಂದ್ರೆ ಇಲ್ಲಿ ಅರ್ಥ ಏನ್ ಹೇಳ್ತತಿ, ಅವನ್ ಏನೋ ಕಾರ್ಯ ಇರೋದ್ರಿಂದ ಅದನ್ನ ಮಾಡ್ತಾ ಇದಾನ, ಏನೋ ಐತಿ ಅಂದ್ರ ಮಾಡ್ತದಾನ ಅಂದ್ರ ಹಂಗಾರ ಅವನು ಕರ್ಮದೊಳಕ್ಕ ಸಿಲುಕಿದ. ದೃಶ್ಯವನ್ನು ನೋಡುವ ದೃಷ್ಟತ್ವದೆ ಅಂದ್ರ ಒಂದು ನೋಡುವ ಮತ್ತು ನೋಡಿಸಿಕೊಳ್ಳುವ ವಸ್ತು. ಅವನ್ ನೋಡ್ತಾ ಇದಾನಂದ್ರ.
ಅಲ್ಲಿ ಏನೋ ಒಂದು ವಸ್ತು ಐತಿ, ಅದನ್ನ ನೋಡ್ಕೊಳ್ಳ ನೋಡುವಂತ ವಸ್ತು ಅವನ್ ಏನೋ ನೋಡ್ತದನ, ಅಲ್ಲಿ ಒಂದು ವಸ್ತು ಐತಿ. ಹಾಗಾದ್ರೆ ದೃಷ್ಟನು ಸಹಜವಾಗಿಯೇ ದೃಶ್ಯದಲ್ಲಿ ಸಿಕ್ಕಿ ಬೀಳುವನು. ಹಂಗಾರ ಅವನ್ ಆ ನೋಟದೊಳಗ, ಆ ನೋಡುವ ವಸ್ತಿನೊಳಗ ಅವನ್ ಸಿಗಬಿದ್ನಲ್ಲ, ಅದ್ರೊಳಗ ಮನಸ್ಸು ಹೋಗೇತ. ಅವನ್ ಯಾಕೋ ಏಕಾಗ್ರ ಚಿತ್ತದಿಂದ ಅಲ್ಲೇ ನೋಡ್ತದನಂದ್ರ ಅಲ್ಲಿ ಏನೋ ಒಂದ್ ಐತ್ ನೋಡು ಅನ್ನುವ ರೀತಿ ಆ ದ್ರಷ್ಟನು ಕೂಡ, ಅಂದ್ರೆ ನೋಡುವನು ಕೂಡ ಆ ನೋಡಿಸಿಕೊಳ್ಳುವ ವಸ್ತಿನೊಳಗ ಬೀಳುವನು. ಹಾಗೆಯೇ ಜಗತ್ತಿನ ಕರ್ತೃತ್ವದಿಂದ ಬ್ರಹ್ಮಕ್ಕೆ ಗುಣಗಳ ಸಂಬಂಧ ಹತ್ತುವುದು. ಈ ಜಗತ್ತಿನೊಳಗ ಮಾಯಾದಿಂದ ಏನನ್ನ ಕಾರ್ಯ ನಡೀತಾವ, ಅವನು ಕೇವಲ ಸಾಕ್ಷಿಯಾಗಿ ನೋಡೋಣದಾನ. ಆದ್ರ ನೋಡೋಣ ನೋಡ್ತದನಂದ್ರ ಅವನ ಅಲ್ಲಿ ಏನೋ ಮಾಡಿಸ್ತದ ನೋಡ, ಅವನ ಇದ್ದ, ಅವನ ಇದಕ್ ಸಾಕ್ಷಿ ಅನ್ನೋದು ಬಂದಂಗಾಗಿ ಅದಕ್ಕ ಬ್ರಹ್ಮಕ್ಕೆ ಗುಣಗಳ ಸಂಬಂಧ ಹತ್ತತಿ. ಏ ನೀನ್ ಇದ್ದೆ ಅಲ್ಲಪ್ಪ ಅಲ್ಲಿ, ಅವ್ರೆಲ್ಲಾ ಕೆಲಸ ಮಾಡ್ತಿದ್ರು, ನೀನ ಇದ್ದಿ, ನೀನ ಹೇಳಿರ್ಬೇಕು, ನೀನೇ ಮಾಡ್ಸಿರ್ಬೇಕು ಅಂತ ಕೆಲವ್ರು ಹೇಳ್ತಾರ ನೋಡ. ಹಂಗ ಅವನು ಕೇವಲ ಸಾಕ್ಷಿಯಾಗಿರ್ತಕ್ಕಂತ ಪರಮಾತ್ಮನನ್ನ, ದೇವ್ರನನ್ನ ಅವನ ಇದನ್ನೆಲ್ಲ ಮಾಡಿಸಿದ, ಅವಂದ ಇದು ಅಂತಿರ್ತಾರ. ಅಯ್ಯೋ ದೇವ್ರ ನಮಗೆ ಯಾವಾಗ ಒಳ್ಳೆ ಬುದ್ಧಿ ಕೊಡ್ತಾನೇನ, ಅಯ್ಯೋ ಆ ದೇವ್ರದ ಪುಣ್ಯ ನಮಗ್ ಇಲ್ಲವ, ಅಯ್ಯೋ ನೀವು ಪುಣ್ಯ ಮಾಡಿದಿರವ, ದೇವ್ರ ನಿಮಗ್ ಕಣ್ಣು ಬಿಟ್ಟದನವ, ನಮಗಿನ್ನ ಕಣ್ಣು ಬಿಟ್ಟಿಲ್ಲವ ಅಂತ ಎಲ್ಲ ನಮ್ಮೊಳಗೆ ಇರ್ತತಿ. ದೇವ್ರ ಮೇಲೆ ನಾವು ಕಲ್ಪನೆ ಮಾಡ್ಕೊಂತ, ದೇವ್ರ ಮೇಲೆ ಅಕ್ಯಂತ ಅವನ್ನ ಸಿಗಕ್ಯಂತ ನಮ್ ಕಷ್ಟಕ್ಕ. ಅಯ್ಯೋ ನಾವೇನ್ ಮಾಡೋಣವ, ದೇವ್ರ ನಮಗ್ ಇಂಥದ್ ಮಾಡಿಕ್ಕಿದ, ಇಂಥ ಗಂಡನ್ ಕೊಟ್ಟ, ಇಂಥ ಮಕ್ಳನ್ ಕೊಟ್ಟ, ಇಂಥ ಇಂತಿನ್ ಕೊಟ್ಟ, ಅಂತನ್ ಕೊಟ್ಟ, ಇಂತನ್ ಕೊಟ್ಟ, ಹಂಗಾತ್ ಹಿಂಗಾತ್ ಮಂಗಾತ್ ಅಂತ ದೇವ್ರನ್ನ ತಂದು ನಮ್ಮಿದ್ರೊಳಗ್ ಸಿಗಕ್ಕೆಂತನು. ಆತ ಏನೊಂದು ಇಲ್ದವನು, ಯಾವ್ದಕ್ಕೂ ಅಂಟ್ಕೊಳ್ಳಾರ್ದವನು. ನಾವ್ ಸುಮ್ನ ಅವ್ನ್ ದೇವ್ರ ಅದಾನ ಅನ್ನೋದಕ್ಕ ತಂದ್ ತಂದೆಲ್ಲ ನಮ್ಮೊಳಗ ಅಕ್ಯಂತವಿ. ಅದಕ್ಕ ಅವನಿಗೆ ಬ್ರಹ್ಮಕ್ಕೆ ಗುಣಗಳ ಸಂಬಂಧ ಹತ್ತುವುದು. ಅದಕ್ಕಾಗಿ ಜಗತ್ತಿನ ಕರ್ತನು ಯಾವನು, ಅವನ ಗುರುತೇನು, ಹಾಗೂ ಆ ದೇವನು ಸಗುಣನೋ ಅಥವಾ ನಿರ್ಗುಣೋ ಎಂಬುದನ್ನ ನನಗೆ ತಿಳಿಸಿರಿ. ಒಬ್ಬರು ಬ್ರಹ್ಮವೇ ಇಚ್ಛಾ ಮಾತ್ರದಿಂದ ಸೃಷ್ಟಿ ಮಾಡುವುದೆಂದು ಒಬ್ರು ಹೇಳ್ತಾರ. ಆ ಬ್ರಹ್ಮನ ಅವನ ಇಚ್ಛಾ ಮಾತ್ರದಿಂದ ಇದೆಲ್ಲದ ಸೃಷ್ಟಿಯಾಗೈತಿ ಅಂತ ಒಬ್ರು ಹೇಳ್ತಾರ. ಆ ಬ್ರಹ್ಮ ವಸ್ತುವಿನ ಹೊರತಾಗಿ ಸೃಷ್ಟಿಕರ್ತ ಬೇರೊಬ್ಬನಿಲ್ಲವೆಂದೂ ಅನ್ನುವರು. ಏ ಬ್ರಹ್ಮನ್ ಬಿಟ್ರೆ ಇನ್ಯಾರಲ್ಲ, ಜಗತ್ನಾಗ ಎಲ್ಲ ಸೃಷ್ಟಿ ಮಾಡೋನು ಬ್ರಹ್ಮನ, ಬ್ರಹ್ಮನ್ ಬಿಟ್ರೆ ಇನ್ಯಾರದಾರ ಅಂತ ಹೇಳ್ತಾರ. ಈಗ ಈ ಬಹಳ ಮಾತು ಒತ್ತಟ್ಟಿಗಿರಲಿ, ಗುರುಗಳೇ, ಮಾಯೆ ಎಲ್ಲವೂ ಎಲ್ಲಿಂದ ನಿರ್ಮಾಣವಾಗಿದೆ? ಆತಿ ಬ್ರಹ್ಮಂದಂಗ ಬೇಡ, ನೇರವಾಗಿ ಗುರುಗಳನ್ನ ಪ್ರಶ್ನೆ ಕೇಳ್ಬಿಡೋಣ, ಆ ಗುರುಗಳ ಹೇಳ್ತಾರ ಅಂತೇಳಿ ಆ ಶಿಷ್ಯ ಗುರುವನನ್ನ ಪ್ರಶ್ನೆ ಮಾಡ್ತಾನ. ಗುರುಗಳೇ, ಮಾಯೆ ಎಲ್ಲವೂ ಎಲ್ಲಿಂದ ನಿರ್ಮಾಣವಾಗಿದೆ ಎಂಬುದನ್ನು ನನಗೆ ತಿಳಿಸಿ ಹೇಳಲಿಕ್ಕೆ ಬೇಕು.
ಈ ಶಿಷ್ಯನ ಪ್ರಶ್ನೆಯನ್ನು ಕೇಳಿ ವಾಕ್ತಾರನ ಅಂದ್ರೆ ಗುರುಗಳು ಸಮಾಧಾನದಿಂದ ಕೇಳಿರಿ, ಇದನ್ನು ಮುಂದಿನ ಸಮಾಸದಲ್ಲಿ ಹೇಳುತ್ತೇವೆ. ಮುಂದೆ ನಿರೂಪಿಸುವ ಬ್ರಹ್ಮದಲ್ಲಿ ಮಾಯೆ ಹೇಗೆ ಉದ್ಭವಿಸಿತೆಂಬುದನ್ನ ಶ್ರೋತೃಗಳು ಏಕಾಗ್ರ ಮನಸ್ಸಿನಿಂದ ಕೇಳಬೇಕು. ಯಾಕಂದ್ರ ಸಾಧಕರಿಗೆ ಸಮಾಧಾನವಾಗುವಂತೆ ಆ ಸ್ಪಷ್ಟವಾಗಿ ಸ್ಪಷ್ಟಪಡಿಸಿರುವವು. ಸಮಾಸ ಎರಡು, ಸೂಕ್ಷ್ಮ ಅಂಶಕ ನಿರೂಪಣೆ. ಇಂದಿನ ಸಮಾಸದಲ್ಲಿ ಶ್ರೋತೃಗಳು ನಿರವಯವ ಬ್ರಹ್ಮದಲ್ಲಿ ಚರ ಜಗತ್ತು ಹೇಗೆ ನಿರ್ಮಾಣವಾಯಿತು ಅಲ್ಲಿ ಅವನು ಪ್ರಶ್ನೆ ಕೇಳಿದ. ಅಲ್ಲಿ ನಿರ್ಮಲವಾಗಿರ್ತಕ್ಕಂಥದ್ದು ನಿರವಯವ ಅಂದ್ರೆ ಯಾವುದೇ ಅವಯವಗಳಿಲ್ಲದೆ ಇರ್ತಕ್ಕಂಥ ಬ್ರಹ್ಮನಲ್ಲಿ ಈ ಜಗತ್ತು ಹೆಂಗ್ ಸೃಷ್ಟಿಯಾತು? ಅದಕ್ಕೆ ಅವ್ರು ಹೇಳ್ತಾರ ಗುರುಗಳು, ಒಳ್ಳೆಯದು, ಉತ್ತರವು ಈಗೋ ಹೀಗೆ: ಸನಾತನವಾದ ಬ್ರಹ್ಮ ಸ್ವರೂಪದಲ್ಲಿ ನಿತ್ಯವಾದ ಮಾಯೆಯ ವಿವರ್ತ ರೂಪದಿಂದ ಭಾಸವಾಗುತ್ತಿರುವುದು. ಅಂದ್ರ ಇದೆಲ್ಲ ಮಾಯೆಯ ವಿವರ್ತ ಅಂದ್ರ ಅದರ ಪರಿವರ್ತನೆಯ ರೂಪದಿಂದ ಇದೆಲ್ಲದು ಭಾಸ ಆಗ್ತದ. ಹೆಂಗ್ ಭಾಸ ಆಗ್ತದ ಅಂದ್ರ ಮಾಯೆಯ ವಿವರ್ತದಿಂದ ಎಲ್ಲಕ್ಕೂ
ಏ ಬಸ್ ಸ್ವಲ್ಪ ತಪ್ಪಾಗತ್ತ ನೋಡ್ರಿ, ಏನೈತಿ ಮಿಸ್ಟೇಕ್? ಮಾಯಾದ ವಿವರ್ತ ಅಲ್ಲ,
ಮಿಥ್ಯವಾದ ಮಾಯೆಯ ವಿವರ್ತ ರೂಪದಿಂದ.
ಹಾ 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 ಮಿಥ್ಯೆ.
ಹ್ಞೂನ್ರಪ್ಪಾಜಿ.
ಹಾ ಸರಿ.
ಹ್ಮ್ ಹ್ಮ್ ಮಿಥ್ಯವಾದ ಮಾಯೆಯ ವಿವರ್ತ ರೂಪದಿಂದ ಭಾಸವಾಗುತ್ತಿರುವುದು. ಇದೆಲ್ಲ ಹೆಂಗ್ ಭಾಸ ಆಗ್ತಂದ್ರ ಮಾಯೆ ಅನ್ನೋದು ಸುಳ್ಳು. ಏನ್ ಹೇಳ್ತಾರಂದ್ರ ಬಂಜಿ ಮಗಳಿಗೆ ಮಾಯೆ ಅಂತ ಹೇಳ್ತಾರ ಅಂತ ಹೇಳ್ತಾರ. ಅದು ಇಲ್ಲೇ ಇಲ್ಲ. ಮೊದಲ ಬಂಜ್ ಅಂದ್ರ ಆ ಯಮ್ಮಗ್ ಮಗಳ ಇಲ್ಲ, ಆ ಮಗಳಿಗೆ ನಾವು ಮಾಯಾ ಅಂತ ಹೇಳ್ತೇವಿ. ಆ ಮಾಯದಿಂದ ಇದು ತೋರ್ತದ. ಮಿಥ್ಯವಾದ ಮಾಯೆಯ ವಿವರ್ತ ರೂಪದಿಂದ ಇದು ಭಾಸವಾಗುತ್ತಿರುವುದು. ಎಲ್ಲಕ್ಕೂ ಮೊದಲು ನಿತ್ಯ ಮುಕ್ತ ನಿತ್ಯ ಮುಕ್ತ ಕ್ರಿಯಾರಹಿತವಾದ ಪರಿಪೂರ್ಣ ಪರಬ್ರಹ್ಮ ಒಂದೇ ಇರುತ್ತಿರಲು ಅದರಲ್ಲಿ ಈ ಸೂಕ್ಷ್ಮ ಹಾಗೂ ಅವ್ಯಕ್ರತವಾದ ಮೂಲ ಮಾಯೆಯಾಯಿತು. ಅಂದ್ರ ಇಲ್ಲಿರ್ತಕ್ಕಂಥದ ಕ್ರಿಯಾರಹಿತವಾಗಿರ್ತಕ್ಕಂಥ, ನಿತ್ಯ ಮುಕ್ತವಾಗಿರ್ತಕ್ಕಂಥ, ಬಂಧನ ರಹಿತವಾಗಿರ್ತಕ್ಕಂಥದ್ದು. ಮುಕ್ತ ಅಂದ್ರ ಯಾವುದೇ ಬಂಧನಗಳಿಲ್ದೆ ಇರ್ತಕ್ಕಂಥದ್ದು, ಅದರಲ್ಲಿ ಮತ್ತೆ ಯಾವುದೇ ಕರ್ಮಗಳಿಲ್ದೆ ಇರ್ತಕ್ಕಂಥದ್ದು, ಕ್ರಿಯಾರಹಿತವಾದಂತ ಆ ಪರಿಪೂರ್ಣ ಪರಬ್ರಹ್ಮ ಒಂದೇ ಇರುತ್ತಿರಲು ಅದರಲ್ಲಿ ಈ ಸೂಕ್ಷ್ಮ ಹಾಗೂ ಅವ್ಯಕ್ರತವಾದ ಮಾ ಮೂಲ ಮಾಯೆಯೇ ಆಯಿತು ಅಂತ. ಇದಕ್ಕ ವಿವೇಕ ಚೂಡಾಮಣಿಯಲ್ಲಿ ಶಂಕರಾಚಾರ್ಯರು ಒಂದು ನುಡಿ ಹೇಳ್ತಾರ. ಸಾಗರದ ಮೇಲೆ ಸಾಗರದ ಮೇಲೆ ಗಾಳಿ ಬೀಸಿದಾಗ ಅಲೆಗಳು ಸಾಗರದಿಂದನೇ ಉದಯಿಸಿ ಸಾಗರದಲ್ಲಿಯೇ ಲೀನವಾಗುವ ರೀತಿ, ಹಂಗ ಅಖಂಡ ಪರಿಪೂರ್ಣವಾಗಿರ್ತಕ್ಕಂಥ ನನ್ನೊಳಗ ಈ ಮಾಯೆ ಎಂಬ ಗಾಳಿಯು ಬೀಸಿ ಬ್ರಹ್ಮಾಂಡಗಳು ಉದಯಿಸಿ ನನ್ನೊಳಗೆ ಲಯವಾದವು. ನಾನು ಏನೊಂದು ಏನು ಆಗದ ಆ ನಿರಾಕಾರ ನಿರಾಕಾರ ಪರಬ್ರಹ್ಮ ಸ್ವರೂಪನೇ ನಾನು ಅಂತ ಶಂಕರಾಚಾರ್ಯದ ಒಂದು ನುಡಿಯೊಳಗೆ ಬರ್ತದೆ. ಇಲ್ಲಿ ಕೂಡ ಅದೇ ಹೇಳ್ತದ, ಅಜಂ ಏಕಂ ಪರಬ್ರಹ್ಮ ನಿತ್ಯ ಮುಕ್ತ ಮಕ್ರಿಯಂ ತಾಸ್ಯ ಮಾಯಾ ಸಮಾವೇಶೋ ಜೀವವಾಂ ವ್ಯಾಕೃತಾತ್ಮಕಂ. ಅಂದ್ರ ನಿರಾಕಾರವು ನಿತ್ಯ ಮುಕ್ತವು ಅಕ್ರಿಯವು ನಿರ್ವಿಕಾರವು ಆದ ಏಕಮೇವ ಪರಬ್ರಹ್ಮದಲ್ಲಿ ಮಾಯೆಯ ಸುಳ್ಳು ಬಜಾರವು ಎಲ್ಲಿಂದ ಬಂತು? ಆ ಬ್ರಹ್ಮವು ಅಖಂಡವು ನಿರ್ಗುಣವು ಇರುತ್ತಿರಲು ಅಲ್ಲಿ ಯಾರು ಇಚ್ಛೆ ಧರಿಸಿರುವರು? ಅಂದ್ರ ಅದು ಇಷ್ಟಕ್ಕಂದೆಲ್ಲ ಬಯಲೈತಂತ ಹೇಳಿದ್ರಿ, ಅದಕ್ಕೆ ಇಚ್ಛೆ ಇಲ್ಲ, ಅದಕ್ಕೆ ಕ್ರಿಯೆ ಇಲ್ಲ, ಅದಕ್ಕೆ ಅವಯವಗಳಿಲ್ಲ ಅಂತ ಹೇಳಿದ್ರ ಆಯ್ತು, ಅದನ್ನ ಒಪ್ಕೊಳೋಣ. ಮತ್ ಈ ಮಾಯೆ ಸೂಕ್ಷ್ಮವಾಗಿ ಹಿಂಗ ಮೂಲ ಮಾಯೆ ಆಯ್ತು ಅಂತ ಹೇಳಿದ್ರಿ, ಮತ್ ಇದು ಯಾರ ಇಚ್ಛೆಯಿಂದ ಆಯ್ತು ಈ ಮೂಲ ಮಾಯೆ? ಈ ಗುಣಗಳ ಹೊರತಾಗಿ ಅಂತೂ ನಿರ್ಗುಣದಲ್ಲಿ ಇಚ್ಛೆ ಇರಲಾರದು. ನಿರ್ಗುಣದೊಳಗ ಆ ಪರಿಪೂರ್ಣ ಪರಮಾತ್ಮ ನಿರ್ಗುಣ ಸ್ವರೂಪದನ, ಅವನೊಳಗಂತೂ ಇಚ್ಛೆ ಇಲ್ಲ. ಇಚ್ಛೆ ಆಗೇತಿ ಅನ್ನೋದಾದ್ರ ಅದು ಸಗುಣವಿರಲಾರದ್ದರಿಂದಲೇ ಅದಕ್ಕೆ ನಿರ್ಗುಣ ಅಂತ ಹೇಳಿದ್ರ, ಅದ್ರೊಳಗ್ ಸಗುಣ ಇಲ್ಲ, ಅದರಿಂದ ಅದಕ್ಕೆ ನಿರ್ಗುಣ ಅಂತ ಹೇಳಿದ್ರಿ. ಅಂತ ನಿರ್ಗುಣದಲ್ಲಿ ಈ ಸಗುಣ ಹೇಗೆ ಉತ್ಪನ್ನವಾಯಿತು? ಈಗ ಇಷ್ಟ ತನಕದ ನಿರ್ಗುಣ ಇದು ದೇವ್ರು, ಇದು ಪರಮಾತ್ಮ, ಇಂಥವ್ ದೇವ್ರು ಇಂಥವ್ ದೇವ್ರಲ್ಲ ಅಂತ ಹೇಳಿದ್ರಿ. ಈಗ ದೇವ್ರ ಅನ್ನೋದು ನಿರ್ಗುಣ ನಿರಾಕಾರ ಅನ್ನೋದು ಆಯ್ತು. ಮತ್ತೆ ಅಂತದ್ರೊಳಗ ನಿರ್ಗುಣದೊಳಗ ನಿರಾಕಾರದೊಳಗ ಈ ಸಗುಣ ಅನ್ನೋದರ ಹೆಂಗ್ ಉದಯ ಉದಯವಾಯಿತು, ಹೆಂಗ್ ಉತ್ಪನ್ನವಾಯಿತು? ಅದಕ್ಕೆ ನಿರ್ಗುಣವೇ ಗುಣಕ್ಕೆ ಬಂದಿರುವುದು ಎಂದು ಉತ್ತರ ಹೇಳಿದರೆ ಈ ಮಾತಿನಿಂದ ಮೂರ್ಖತನವೇ ಪದರಿಗೆ ಬರುವುದು. ನೀವಂಗ ನಿರ್ಗುಣ ಅಂತ ಹೇಳಿದ್ರೆ ಆ ನಿರ್ಗುಣದಿಂದನೇ ಏನಾರ ಇಲ್ಲಿ ಸಗುಣ ಬಂತು ಅಂತಂದ್ರ ಅದು ಮೂರ್ಖತನ ಆಗ್ತದ, ತಪ್ಪಾಗ್ತದ ಅನ್ನೋ ವಿಚಾರವನ್ನ ಇಲ್ಲಿ ತಿಳಿಸ್ತಾರಪ್ಪಾಜಿ.
ಇಲ್ಲಿ ಈ ಮಾತಿನಿಂದ ಮತ್ತೊಬ್ಬರು ಪ್ರಶ್ನೆ, ಈ ಮೇಲಿನ ಪ್ರಶ್ನೆಗೆ ಮತ್ತೊಬ್ಬರು ನಿರಾವಯವೇ ಬ್ರಹ್ಮವೇ ಮಾಡಿಯೂ ಅಕರ್ತನಾಗುಳಿಯುವ ದೇವನಿದ್ದಾನೆ ಅಂದ್ರ ಆ ಬ್ರಹ್ಮನೇ ಎಲ್ಲ ಮಾಡಿದನ, ಆದ್ರ ಅವನು ಅಕರ್ತನದನೇ ಅಂತ ಹೇಳ್ತದ. ಅವನ ಲೀಲೆಯನ್ನು ಪಾಪ ಜೀವರು ಏನು ಬಲ್ಲರು? ಆ ಬ್ರಹ್ಮನೇ ಇದನ್ನು ಮಾಡಿದನ, ಆದ್ರ ಅವನ ಅಕರ್ತನದನ ಅಂತ ಹೇಳ್ತಾರ. ಆದ್ರ ಆ ಬ್ರಹ್ಮನ ಲೀಲೆಯನ್ನ ಈ ಜೀವರು ಏನು ಬಲ್ಲರು ಎಂದು ಬೇರೊಬ್ಬರು ಆ ಪರಮಾತ್ಮನ ಮಹಿಮೆಯು ಯಾರಿಗೂ ತಿಳಿಯಲಿಕ್ಕೆ ಸಾಧ್ಯವಿಲ್ಲ, ಬಡ ಪ್ರಾಣಿಯಾದ ಜೀವಾತ್ಮನಿಗೇನು ತಿಳಿದೀತು ಅಂದ್ರ ಜೀವಭಾವ ಉಳ್ಳವರಿಗೆ ಇದು ಹೆಂಗ್ ತಿಳಿಯಕ್ ಸಾಧ್ಯ ಆಗ್ತದ, ತಿಳಿಯಕ್ ಸಾಧ್ಯ ಆಗೋದಿಲ್ಲ ಅಂತ ಇಲ್ಲಿ ಒಬ್ಬೊಬ್ಬರು ಒಂದೊಂದು ಅಭಿಪ್ರಾಯವನ್ನ ತಿಳಿಸ್ತಾರ. ಹೀಗೆ ಮಾತಾಡುತ್ತಾ ಸುಮ್ಮನೆ ಭವ್ಯ ಮಹಿಮೆಯನ್ನು ವರ್ಣಿಸಿ ಜನರು ಶಾಸ್ತ್ರ ನಿರ್ಣಯವನ್ನು ಲೋಪ ಮಾಡುವರು ಮತ್ತು ಬಲವಂತವಾಗಿಯೇ ನಿರ್ಗುಣಕ್ಕೆ ನಿರ್ಗುಣಕ್ಕೆ ಮಾಡಿ ಮಾಡಲಾರದೆಂದು ಅನ್ನುವರು. ಅದು ಮೂಲತಃ ಕರ್ತೃತ್ವವೇ ಇಲ್ಲದಿರಲು ಮಾಡಿ ಮಾಡಲಾರದವನು ಯಾವನು? ಅದ್ರೊಳಗೆ ಏನೊಂದು ಏನಿಲ್ಲ, ನಾವೆಲ್ಲ ಅವ್ರವ್ರ ಕಲ್ಪನೆಗೆ ಅವ್ರ ಭಾವಕ್ ತಕ್ಕಂಗ್ ತಕ್ಕಂಗ್ ಮಾತಾಡಿ ನೀವ್ ಅದನ್ನ ಹೇಳ್ತೀರಿ. ಹಂಗ ಹೇಳೋದ್ರಿಂದ ಅದು ಮೂಲ ನಿರ್ಗುಣತ್ವಕ್ಕ ಧಕ್ಕೆ ಆದಂಗ ಆಗ್ತದೆ, ಲೋಪ ಆದಂಗ ಆಗ್ತದೆ ಅಂತ ಹೇಳ್ತಾರ. ಇಲ್ಲಿಗೆ ಸಮಯ ಆಯ್ತ್ರಪ್ಪಾಜಿ. ಎಲ್ಲರಿಗೂ ಶರಣ ಶರಣಾರ್ಥಿ ಅಪ್ಪಾಜಿ. ಮುಂದಿನ ವಿಚಾರವನ್ನ ಮತ್ತೆ ನಾಳೆ ನೋಡೋಣ್ರಪ್ಪ. ಶರಣು ಶರಣಾರ್ಥಿ.